ಪ್ರತಿಯೊಬ್ಬ CET ಹಾಗೂ ನೀಟ್ ವಿದ್ಯಾರ್ಥಿಗಳಿಗೆ ಗಮನಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ರೆ ನಿಮಗೆ ಪ್ರೊವಿಷನಲ್ ರಿಸಲ್ಟ್ ಬಿಟ್ಟಿದ್ದಾರೆ. ಈ ಒಂದು ಸೆಕೆಂಡ್ ರೌಂಡ್ ರಿಸಲ್ಟನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು? ಈ ರೀತಿ ನೀವು cetkarnatakagovernment.in ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನೀವು CET 2024 ಅಥವಾ neet 2024 ಅನ್ನು ಓಪನ್ ಮಾಡಿಕೊಂಡು ಇಲ್ಲಿ ಫಸ್ಟಿಗೆ ಇರುತ್ತೆ ಎರಡನೇ ಸುತ್ತಿನ ತಾತ್ಕಾಲಿಕ ಸೀಟು ಹಂಚಿಕೆ ಫಲಿತಾಂಶ LINK ಅಂತ ಇರುತ್ತೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡಿ ನಿಮ್ಮ CET number enter ಮಾಡಿ. ಈ ಒಂದು ಡೇಟಿನ ಗಮನಿಸಿ, 18/9/2024ಕ್ಕೆ ಒಂದು ತಾತ್ಕಾಲಿಕ ಫಲಿತಾಂಶ ಬಿಟ್ಟಿರ್ತಾರೆ. ನಿಮಗೆ ಇದು 80% 90% ಕನ್ಫರ್ಮ್ ಇರುತ್ತೆ. ಇನ್ನೊಂದು ಫೈನಲ್ ರಿಸಲ್ಟ್ ಕೂಡ ನಿಮಗೆ ಸೆಕೆಂಡ್ ರೌಂಡ್ ಅಲಾಟ್ಮೆಂಟ್ ರಿಸಲ್ಟ್ ಕೂಡ ಬಿಡ್ತಾರೆ. ಬಿಟ್ಟಾಗ ಅದ್ರ ಬಗ್ಗೆ ಕೂಡ ನಿಮಗೆ ಅಪ್ಡೇಟ್ ತಿಳಿಸಲಾಗುವುದು. ಇಲ್ಲಿ ನಿಮ್ಮ CET ನಂಬರನ್ನು ಎಂಟರ್ ಮಾಡಿ, CET number enter ಮಾಡಿ ನೀವು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. 13/9/2024ರ ಮಧ್ಯಾಹ್ನ 2 ಗಂಟೆವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡಿದ್ದೀರಾ, 13/9/2024ರ ಮಧ್ಯಾಹ್ನ 2 ಗಂಟೆವರೆಗೆ ಮಾಡಿರುವಂಥ ಆಪ್ಷನ್ಸ್ಗಳನ್ನು ಸೆಕೆಂಡ್ ರೌಂಡಲ್ಲಿ ಕನ್ಸಿಡರ್ ಮಾಡಿದ್ದಾರೆ. ಮತ್ತು ರಿಯಲ್ ಅಲಾಟ್ಮೆಂಟ್ ಬಿಟ್ಟಾಗ, ಚಾಯ್ಸ್ ಬಿಟ್ಟಾಗ ಅದು ಯಾವ ರೀತಿ ಸೆಲೆಕ್ಟ್ ಮಾಡೋದಿರುತ್ತೆ, ಪೇಮೆಂಟ್ ಯಾವ ರೀತಿ ಮಾಡೋದಿರುತ್ತೆ, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದ ನಿಮಗೆ ಸ್ಪಷ್ಟನೆ ಕೊಡ್ತೀನಿ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಈ ಒಂದು ಸೆಕೆಂಡ್ ರೌಂಡ್ ರಿಸಲ್ಟ್ ನೋಡಿಲ್ಲ, ಆದಷ್ಟು ಬೇಗನೆ ಈ ರೀತಿಯ ಒಂದು LINK ಕ್ಲಿಕ್ ಮಾಡಿ ಈ ಒಂದು ರಿಸಲ್ಟನ್ನು ನೋಡ್ಕೊಳ್ಳಿ ಹಾಗೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.